ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಏನಾಗ್ತದ ಇಲ್ಲಿ? ಶರು ಆಟಕ್ಕೆ ತಿರುಗಿ ಬೀಳ್ತಾಳ ದೃಷ್ಟಿ. ಏನಾಯ್ತು, ಏನ್ ಕತೆ, ಶರು ಸಂಚು ಗೊತ್ತಾಗೋದು ಬೇಡ್ತಾ ದೃಷ್ಟಿಗೆ? ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರು ಬಂಡವಾಳವನ್ನು ಬಟಾ ಬಯಲು ಮಾಡಿದ್ಲು ದೃಷ್ಟಿ. ದೃಷ್ಟಿ ಮತ್ತು ಶರು ನಡುವೆ ಯುದ್ಧ ಶುರುವಾಗಿದೆ. ಈ ಕಡೆ ದೃಷ್ಟಿಯನ್ನು ಮನೆಯಿಂದ ಕಳಿಸೋದಕ್ಕೆ ಶರು ಮಾಸ್ಟರ್ ಪ್ಲಾನ್ ಅನ್ನು ಹೂಡಿದ್ರು. ಈ ಕಡೆ ದತ್ತನನ್ನ ನಿಜವಾಗ್ಲೂ ಕೂಡ ಎಮೋಷನಲಿ ಬ್ಲಾಕ್ ಮಾಡಿದ್ರು, ಲಾಕ್ ಮಾಡಿದ್ರು. ಈ ಕಡೆ ಶರು ತನ್ನ ತಮ್ಮನ ಬಗ್ಗೆನೇ ಯೋಚನೆ ಆಗಿದೆ. ತನ್ನ ತಮ್ಮನಿಗೋಸ್ಕರ ಪ್ರಾಣ ಕೊಡುವುದಕ್ಕೂ ರೆಡಿ ಆದ್ರೆ ತನ್ನ ತಮ್ಮ ಚೆನ್ನಾಗಿರ್ಬೇಕು, ತನ್ನ ತಮ್ಮನ ಬದುಕು ಈ ರೀತಿ ಆಯ್ತಲ್ಲ, ಇದಕ್ಕೆಲ್ಲ ಕಾರಣ ದೃಷ್ಟಿ ಅಲ್ಲ. ನಿಜವಾಗ್ಲೂ ದೃಷ್ಟಿಯಿಂದ ಇಡೀ ಮನೆಗೆ ತೊಂದರೆ ಆಗಿದೆ. ನಿಜವಾಗ್ಲೂ ಕೂಡ ಆಕೆಯನ್ನ ಕ್ಷಮಿಸುವುದೇ ಅಲ್ಲ ಅಂತ ಹೇಳಿ ದತ್ತನ ತಲೆಗೆ ತುಂಬ್ತಾರೆ. ಜೊತೆಗೆ ಇಲ್ಲಿ ದೃಷ್ಟಿಗೆ ನೀನು ಕೊಡ್ತಿರ್ತಕ್ಕಂಥ ಶಿಕ್ಷೆ ಶಿಕ್ಷೆ ಅಲ್ಲ, ಅವಳು ನಿನಗೆ ಹೇಗೆ ಇಡೀ ಜೀವನವೆಲ್ಲ ಕುಡಿಯೋ ರೀತಿ ಶಿಕ್ಷೆ ಕೊಟ್ಟು ಹೇಗೆ ಕ್ಷಣ ಕ್ಷಣಕ್ಕೂ ನಿನ್ನನ್ನು ಕೊಲ್ತದಾಳು, ಅದೇ ರೀತಿ ಶಿಕ್ಷೆ ಕೊಡಬೇಕಾಗಿತ್ತು ನೀನು. ನಾನು ಅವಳಿಗೆ ಶಿಕ್ಷೆ ಕೊಡ್ತೀನಿ ಅಂತ ಹೇಳ್ತದ್ದಾಗೆ ಇಲ್ಲಿ ದೃಷ್ಟಿಗೆ ಶಿಕ್ಷೆ ಕೊಡೋಕೆ ಮುಂದಾಗೆ ಬಿಡ್ತಾನೆ ದತ್ತಾಬ. ಯಾರೂ ಇಲ್ಲದ ಒಂದು ಜಾಗಕ್ಕೆ ಕರೆದುಕೊಂಡು ಹೋಗಿದೆ. ನದಿ ದಡದಲ್ಲಿ ಇಲ್ಲಿ ದೃಷ್ಟಿಯನ್ನ ನಿಲ್ಲಿಸಿದ್ದೆ. ನಾನು ಬರೋ ತನಕ ನೀನು ಇಲ್ಲೇ ಇರಬೇಕು. ಎಂತ ಎಂಥವ್ರು ಬರ್ತಾರೆ ಗೊತ್ತಾ, ನರ ರಾಕ್ಷಸರು ಎಲ್ಲರೂ ಬರ್ತಾರೆ, ಎಚ್ಚರಿಕೆಯಿಂದ ಇರು, ಇರೋದಾದ್ರೆ ಇರು, ಇಲ್ಲಂದ್ರೆ ನನ್ನ ಜೊತೆ ಈಗಲೇ ಬರ್ತಾ ಇರು, ಅದೇನೋ ನಾನು ಮಾತು ಕೇಳ್ತೀನಿ, ಬೆಲೆ ಕೊಡ್ತೀನಿ ಅಂತದ್ದೆಲ್ಲ ಅಂತ ದತ್ತಾಬಾಯಿ ಹೇಳ್ತಿದ್ದಾಗೆ ಈ ಕಡೆ ದೃಷ್ಟಿ ಖಂಡಿತವಾಗ್ಲೂ ನೀವು ಬರೋ ತನಕ ನಾನು ಇಲ್ಲೇ ಇರ್ತೀನಿ ಅಂತಾರೆ. ಅದೇ ರೀತಿ ಇರ್ತಾರೆ. ಒಂದು ಕಡೆ ದೃಷ್ಟಿ ಅಲ್ಲೇ ಇದ್ದಾಳೆ ಅನ್ನೋ ವಿಷಯ ಗೊತ್ತಾಗಿದೆ ದತ್ತಾಬಾಯಿಗೆ, ಶಾಕ್ ಆಗುತ್ತೆ. ಮಧ್ಯರಾತ್ರಿಲೇ ಹೊರಟು ಅಲ್ಲಿಗೆ ಹೋಗೇ ಬಿಡ್ತಾರೆ ದೃಷ್ಟಿನ ಕರ್ತ್ಕೊಂಡು ಬರುವುದಕ್ಕೆ. ದೃಷ್ಟಿನ ಸೇಫ್ ಆಗಿ ಕರ್ಕೊಂಡು ಬರ್ತಾರೆ. ದೃಷ್ಟಿ ಕೂಡ ಸೇಫ್ ಆಗಿರ್ತಾರೆ. ಅದೇ ಕಾರಣ ದತ್ತಾಬಾಯಿ ಹೆಸರೇ ಹೇಳ್ತಿದ್ದಾಗೆ ದೃಷ್ಟಿನ ಸುತ್ತುವರೆದಂತಹ ರೌಡಿಗಳು ಕೂಡ ಎದುರು ಬೆಂಡಾಗ್ಬಿಡ್ತಾರೆ. ಈ ಕಡೆ ದೃಷ್ಟಿನ ಮನೆ ಬಿಟ್ಟು ಓಡಿಸ್ತಾನೆ ಅಂತ ಅನ್ಕೊಂಡಿದ್ರು ಶರು, ಅದೇ ರೀತಿಯಾಗಿ ಮಾತನಾಡ್ಕೊಂಡಿದ್ರು. ಆದ್ರೆ ಇವಾಗ ಎಲ್ಲ ಕೂಡ ಉಲ್ಟಾ ಆಗಿದೆ. ಇಲ್ಲಿ ದೃಷ್ಟಿ ಮನೆ ರಾಣಿ ತರ ಇದ್ದಾಳ, ಅದನ್ನ ನೋಡಿದೆ ಶರುಗೆ ಸಹಿಸ್ಕೊಳಕ್ಕಾಗ್ತಿಲ್ಲ. ಮತ್ತೊಂದು ಸಂಚನ್ನ ರೂಪಿಸ್ತದಾಳ. ಅದ್ರ ಪ್ರಕಾರವಾಗಿ ಇಡೀ ಮನೆ ಖಾಲಿ ಆಗ್ತದ ದತ್ತ ದೃಷ್ಟಿನ ಬಿಟ್ಟು. ಮಕ್ಕಳು ನೋಡ್ಕೊಳ್ಳೋ ಜವಾಬ್ದಾರಿಯನ್ನ ದೃಷ್ಟಿಗೆ ವಹಿಸ್ತದಾಳೆ ಶರು. ಜೊತೆಗೆ ಹೇಮಾ ಜೊತೆ ಹೊರಗಡೆ ಹೋಗ್ತದಾಳೆ. ಜೊತೆಗೆ ಅವರ ಗಂಡ ಕೂಡ ಮನೆಯಲ್ಲಿಲ್ಲ. ಜೊತೆಗೆ ಇಲ್ಲಿ ನೇತ್ರ ಕೂಡ ಅವಳ ಫ್ರೆಂಡ್ ಜೊತೆ ಕಳ್ಸಿದ್ದಾರೆ. ಅಂದಮೇಲೆ ಇಲ್ಲಿ ಮನೇಲಿರೋದು ಇಷ್ಟೇ ಜನ. ಹಾಗಿದ್ರೆ ಈ ಒಂದು ಸಮಯನ ಯೂಸ್ ಮಾಡ್ಕೊಂಡಿದ್ದೆ ಶರು ತನ್ನ ಸಂಚನ್ನ ರೆಪ್ರೆಸೆಂಟ್ ಅದು ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಒಬ್ಬ ಆಗಂತಕನ ಕೂಡ ಕಳಿಸಿದ್ದಾರೆ. ಈ ಕಡೆ ಹೇಮಾ ಹತ್ರ ಶರು ಹೇಳ್ತಿದ್ದಾಳೆ, ದೃಷ್ಟಿ ಅದೇನು ನನ್ನನ್ನು ದಾಟಿ ಹೋಗ್ಬೇಕು ದತ್ತಂಗೆ ಶಿಕ್ಷೆ ಕೊಡೋದಕ್ಕೆ ಅಂದ್ಲಲ್ವಾ, ಅಂಥದ್ರ ಬಗ್ಗೆ ಯೋಚನೆ ಮಾಡೋಕೆ ಇನ್ ಮುಂದೆ ಹೆದರ್ಬೇಕು, ಆ ರೀತಿ ಆಗುತ್ತೆ ನೋಡ್ತಾ ಇರುವಂತ. ಹಾಗಿದ್ರೆ ಇಲ್ಲಿ ಶರು ಮಾಡಿರೋ ಸಂಚಿಗೆ ಪ್ರತಿ ಸಂಚನ್ನ ರೂಪಿಸಿ ಪ್ರತಿ ತಂತ್ರವನ್ನ ಹೆಣೆದು ಇಲ್ಲಿ ದೃಷ್ಟಿ ತನ್ನ ಗಂಡನ ಪ್ರಾಣವನ್ನ ಕಾಪಾಡಿಕೊಂಡು ಶರುಗೆ ತಿರುಗಿ ಬೀಳ್ತಾಳ. ಈ ಕಡೆ ಶರು ಮಾಸ್ಟರ್ ಪ್ಲಾನ್ ಅನ್ನ ಈ ಕಡೆ ತಿರ್ಚಿದ್ರೆ ಈ ಕಡೆ ಪ್ರತಿ ತಂತ್ರವನ್ನ ರೂಪಿಸಿ ಶರುನೇ ಕೆಟ್ಟಾಗೆ ಬೀಳಿಸ್ತಾಳೆ ದೃಷ್ಟಿ. ಏನಾಗುತ್ತೆ, ಏನಾಗ್ತದ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಜೊತೆಗೆ ಇಲ್ಲಿ ದೃಷ್ಟಿಯ ಒಂದು ಬುದ್ಧಿ ಶರು ಅಟ್ಟಹಾಸಕ್ಕೆ.